ಇನ್ನೊಂದು ಸರ, ಈಗ ನಮ್ಮ ರೈತರಿಗೆ ಟನ್ ಗಂಟ್ಲೆ ಅಂದ್ರೆ ಲೆಕ್ಕ ಲಘು ತಿಳಿಯಲ್ಲ, ಕ್ವಿಂಟಲಿನ ಮ್ಯಾಗ ಮಾತಾಡ್ತೀನಿ ಸರ್. ಈಗ ನಮ್ಮಲ್ಲಿ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗ್ತದೆ ಸರ್. ನೀವು ಇದು ಒಂದು ಕ್ವಿಂಟಲ್ಗೆ ಏನು ರೇಟ್ ತೊಗೋಬೋದು?
ಇದು ಎರಡು ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ ನೋಡಿ.
ಎರಡು ಸಾವಿರದ ಆರುನೂರು ಸರ್.
ಆರುನೂರು ರೂಪಾಯಿ ಕ್ವಿಂಟಲ್ಗೆ.
ಅಂದ್ರೆ ಗೊಂಜಾಳಕ್ಕೆ ಇದಕ್ಕಂದ್ರೆ ಡಿಫ್ರೆನ್ಸ್ ನಮ್ಮ ರೈತರಿಗೆ ನಾಲ್ಕುನೂರು ರೂಪಾಯಿ ಹೆಚ್ಚುವರಿ ತೊಗೋತಾರೆ.
ಕ್ವಿಂಟಲ್ ಕಮ್ಮಿ. ಅಲ್ಲ ಅಲ್ಲ, ಸಾರಿ, ಏಳ್ನೂರ ಅರವತ್ತು ರೂಪಾಯಿ ಕ್ವಿಂಟಲ್ಗೆ.
ಸರ, ಪರ್ ಟನ್ ನಮ್ಮ ಜೋಳ.
ಒಂದು ಕ್ವಿಂಟಲ್ ಬೀಳ್ತೈತೆ ರೀ.
ಹಾಂ ಸರ್.
ಏಳ್ನೂರ ಅರವತ್ತು. ನಾವು ಇದನ್ನ ಟನ್ ಮೇಲೆ ಮಾತಾಡ್ತೀವಿ.
ಹಾಂ ಸರ್.
ಗೊಂಜಾಳದಲ್ಲಿ ಇದರಲ್ಲಿ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ಏ- ಒಂದ್ ಹೇಳೋದು, ಇದನ್ನ ಎಂಟೈರ್ ನಾವು ಕ- ದಂಟನ ತಗೊಂಡ್ ಹೋಗ್ತೀವಿ, ತೆನೆ ಸಹಿತ.
ಹಾಂ ಸರ್. ಹಾಂ ಸರ್. ಎಸ್.
ಎಂಟೈರ್ ಇದನ್ನ ತಗೊಂಡ್ ಹೋಗಿ ಇದನ್ನ ತೂಕ ಮಾಡ್ತೀವಿ. ಗೊಂಜಾಳದಲ್ಲಿ ಆದ್ರೆ ಏನಾಗುತ್ತೆ, ನಿಮಗೆ ಕಾಳನ್ನ ಮಾತ್ರ ತೂಕ ಮಾಡ್ಬೇಕಾಗತ್ತೆ.
ಎಸ್ ಸರ್.
ದಂಟು ಇತರೆ ಎಲ್ಲಾನು ನಾವು ಇಲ್ಲೇ ಭೂಮಿಯಲ್ಲೇ ಬಿಟ್ಟು ಹೋಗ್ಬೇಕಾಗತ್ತೆ. ಇದರಲ್ಲಿ ಪೂರ್ಣ ದಂಟನ ಇನ್ನೂ ಹಸಿರಿರುವ ನಾವು ತಗೊಂಡು ಹೋಗೋ ಕಾರಣಕ್ಕಾಗಿ ತೂಕನೂ ಸಿಗುತ್ತೆ, ಉತ್ಪನ್ನನೂ ಬರುತ್ತೆ.
ಅಂದ್ರೆ ಈಗ ಗೊಂಜಾಳಕ್ಕೆ ಖರ್ಚು ಜಾಸ್ತಿ ಇರುತ್ತೆ, ಇದು ಖರ್ಚು ಕಡಿಮೆ ಅನ್ಸುತ್ತೆ.
ಹೌದು.
ಹೌದು ಸರ್. ಅಂದ್ರೆ ಅದಕ್ಕೆ
ಪ್ರಾರಂಭದಲ್ಲಿ ಗೊಂಜಾಳದಲ್ಲಿನೂ ಒಂದು ಆ, ಕೀಟನಾಶಕ ಹೊಡಿಬೇಕಾಗತ್ತೆ. ಇದರಲ್ಲಿನೂ ಪ್ರಾರಂಭದ ಒಂದು ತಿಂಗಳು ಕೀಟನಾಶಕ ಮಾಡಬೇಕಾಗತ್ತೆ.
ಹಾಂ ಸರ್.
ಇದನ್ನ ತೊ- ನೂರಿಂದ ನೂರ ಹತ್ತು ದಿನದೊಳಗೆ ಕಟಾವು ಮಾಡ್ತೀವಿ.
ಹಾಂ ಸರ್.